नहीं तो क्या करते?
दिल्ली जाइए।
ಕಮಿಷನ್ ಕಾಮಗಾರಿ ಆಗುತ್ತಿರುವ ಉದ್ಯೋಗ ಖಾತ್ರಿ. I N S ಒಡೆಯಬೇಡಿ. ಕಳ್ಳತನಕ್ಕೆ ಯತ್ನಿಸುತ್ತಿದ್ದ ಹುಡುಗ ಜನರ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾಮರ್ಸ್ ಮೇಸ್ತಾರವರ ನಗದು ಹಣವನ್ನು ದೋಚಿ ಪರಾರಿಯಾಗುವಾಗ ಊರಿನ ಜನರ ಬಳಿಗೆ ಸಿಕ್ಕಿ ಹಾಕಿಕೊಂಡು ಪೊಲೀಸರ ಪಾಲಾಗಿದ್ದಾನೆ. ಪೊಲೀಸರ ವಿಚಾರಣೆಗೆ ಒಳಗಾದಾಗ ರಾಮನ್ ರಾಮನೆಂಬ ಹೆಸರು ಕೇಳಲ್ಪಟ್ಟಿದೆ. ಇದು ಮೂವತ್ತು ವರ್ಷದ ಹಿಂದೆ ಆಗಿ ಹೋದ ಘಟನೆಗೆ ಸಂಬಂಧಪಟ್ಟ ವ್ಯಕ್ತಿಯ ಹೆಸರು. ಆ ವ್ಯಕ್ತಿ ಈಗಲೂ ಬದುಕಿದ್ದಾನಾ? ಮೂವತ್ತು ವರ್ಷಗಳ ನಂತರವೂ ಊರಿನಲ್ಲಿ ಆದ ಕಳ್ಳತನದ ಘಟನೆಗೆ ನೀಲ್ರಾಮನೇ ಸಾಕ್ಷಿಯಾಗಿರುವನ? ಹಾಗಾದರೆ ಆ ಕಾಲದಲ್ಲಿ ಶ್ರೀಮಂತರನ್ನು ಲೂಟಿ ಮಾಡುತ್ತಿದ್ದವ ಈಗಲೂ ಬದುಕಿದ್ದಾನಾ?
ಇದೇ ಸಂದರ್ಭದಲ್ಲಿ ನಮ್ಮದೇ ಊರಿನವರಾದ ಪಿ ಚಿದಂಬರ್ ಎಂಬ ಅಧಿಕಾರಿ ತಮ್ಮ ತಮ್ಮ ಕೊನೆಯ ಸೇವೆಯನ್ನು ಹುಟ್ಟೂರಿಗೆ ಸಲ್ಲಿಸುತ್ತಿದ್ದಾರೆ. हे चोरी करता आसतना शिरकारलेले चरखे तोंडात तेगेल नांव ते बी आत्त कशी.
ಆ ವಸ್ತು ಅವನ ಬಳಿಯೇ ಇತ್ತು.
ಪೊಲೀಸ್ ಸ್ಟೇಷನ್ ಹೋಗಪ್ಪ.
ಓಹೋ, ಹೌದಾ? ಮತ್ತೆ ಹೇಗೆ ಕಾಣೆ ಆಯಿತು?
ಹ್ಮ್.
ಅವನು ತನ್ನ ಕರ್ತವ್ಯ ಮರೆತು ಬೆಲೆಬಾಳುವಿನ ವಸ್ತುವಿನ ಮೋಹಕ್ಕೆ ಒಳಗಾದ.
ಓಹೋ
ಅದರ ಜೊತೆಗೆ ಧನದ ಮೋಹ ಒಟ್ಟೊಟ್ಟಾಗಿತ್ತು.
ಓ, ಆಸೆ ಹೆಚ್ಚಾಗಿ ಆ ಕಳೆದು ಹೋದ ವಸ್ತುವಿನ ಭ್ರಮೆಯ ಮೇಲೆ ಬದುಕುತ್ತಿದ್ದಂತಾಯಿತು.
ಯೋಚ ಚಲ್ ದಿಸ್ತಾ ಇತ್ಲು ವರ್ಷ ನಂತರ ಎಗ್ಗೆಲ್ ತೋಂಡಾತು ತೆಗ್ಗೆಲ್ ನಾವು ಕಶ ಇಲ್ಲ. ಮೇಡಮ್, ಸಾಹೇಬ್ರು ಎಷ್ಟು ಗಂಟೆ ಬರ್ತಾರೆ? ಹೌದು, ನನ್ನ ಹಳೆ ಕೇಸ್ಗಳನ್ನೆಲ್ಲ ಸಾಲ್ವ್ ಮಾಡ್ಕೊಡ್ಬೋದಲ್ವಾ?
ಸರ್ ಬರ್ತಾರೆ ಈಗ, ಅವ್ರ ಹತ್ರನೇ ಕೇಳಿ ಮೆನಿನವರೇ.
ಈ ಮುದ್ಕ ಮೂವತ್ತೈದು ವರ್ಷದ ಹಿಂದಿನ ಫೈಲನ್ನು ಈಗಲೂ ಹೊಸ ಫೈಲ್ ಥರ ನನ್ನ ತಲೆ ಹಾಳು ಮಾಡ್ತಾ ಇದ್ದಾನೆ.
ಅದಕ್ಕೆ ಅಲ್ವಾ ಸರ್ಕಾರ ನಮ್ಗೆ ಸಂಬಳ ಕೊಡ್ತಾ ಇರೋದು?
ಅದೆಷ್ಟೇ ಶತಮಾನಗಳು ಕಳೆದರೂ ಕೂಡ ಈ ಊರಿನ ಜನ ತಮ್ಮ ಸಂಸ್ಕೃತಿಯನ್ನು ಮರೆಯದೆ ಅದನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿಟ್ಕೊಂಡು ಇವತ್ತಿನವರೆಗೂ ಇಷ್ಟೊಂದು ಅದ್ಧೂರಿಯಾಗಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅದೇ ರೀತಿ ಮೂವತ್ತೈದು ವರ್ಷಗಳ ಹಿಂದೆ ನಡೆದ ಆ ಕಳ್ಳತನ, ಆ ವಸ್ತು ನನ್ನ ಮನಸ್ಸಿನಲ್ಲಿ ಇವತ್ತಿಗೂ ಮನದಾಳದಲ್ಲಿ ನಾಟ್ಕೊಂಡಿದೆ.
ಮೂವತ್ತೈದು ವರ್ಷಗಳ ಹಿಂದೆ ನಡೆದಂಥ ಕಳ್ಳತನ ಪ್ರಕರಣಕ್ಕೆ ಈಗಲೂ ಕೇಸ್ ಫೈಲ್ ಮಾಡ್ತಾ ಇದ್ದೀರಾ? ಅಷ್ಟೊಂದು ಮುಖ್ಯನಾ?
ಮುಖ್ಯ, ತುಂಬಾನೇ ಮುಖ್ಯ ಮೇಡಮ್. ನಾನು ಇಲ್ಲಿವರೆಗೆ ಮಾಡಿದ ಕೇಸ್ ಫೈಲನ್ನು ದಯವಿಟ್ಟು ದಾಖಲಾತಿ ತಗೊಂಡು ಬನ್ನಿ.
ಊರಲ್ಲಿ ಈಗಿನ ತನಕ ಆಗಿರೋ ಕಳ್ಳತನ ಪ್ರಕರಣಕ್ಕೆ ಆರೋಪಿನೇ ಇಲ್ಲದೆ ಹೇಗೆ ಕೇಸ್ ಫೈಲ್ ಮಾಡ್ತೀರಾ?
ಸರ್ ಸರ್ ಏನು ಯೋಚನೆ ಮಾಡ್ತಾ ಇದ್ದೀರಾ?
ಆ ಮನುಷ್ಯ ಇವಾಗಲೂ ಬದುಕಿದ್ದಾನೆ ಅನ್ಸುತ್ತಾ?
ಹಾಂ, ಬದುಕಿರುವ ಅನುಮಾನದ ಮೇಲೇ ನಾನಿಲ್ಲಿಗೆ ಬಂದಿರೋದು. ನೀವು ಇದೇ ಊರಿನವರಂತ ನಾನು ನ್ಯೂಸ್ ಪೇಪರ್ನಲ್ಲಿ ಓದಿ ತಿಳ್ಕೊಂಡೆ. ಅದಕ್ಕೆ ನಿಮ್ಮಿಂದಾದರೂ ಏನಾದರೂ ಆ ಕಳ್ಳನ ಹುಡುಕಾಟಕ್ಕೆ ಸಹಾಯ ಆಗ್ಬೋದಂತ ನಾನು ಇಲ್ಲಿವರೆಗೂ ಬಂದೆ.
ನೀಲ್ ರಾಮನ್ ಈಗಲೂ ಅಷ್ಟೊಂದು ಮುಖ್ಯನಾ?
ನೋಡಿ, ಆ ಕಾಲದಲ್ಲಿ ನಮ್ಮ ತಂದೆಯವರು ಕ್ಷೇತ್ರದ ಶಾಸಕರಾಗಿದ್ದರು. ನಮ್ಮಲ್ಲಿರೋ ಆಸ್ತಿ, ಅಂತಸ್ತು, ಸಂಪತ್ತನ್ನು ಕಂಡು ಆ ನೀಲ್ರಾಮನ್ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದ. ನೋಡಿ ಸರ್, ಅವನ ಹುಡುಕಾಟಕ್ಕೆ ಅದಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಾನು ಕೊಡ್ತೀನಿ ಸರ್. ಆ ಹುಡುಗನನ್ನ ಸರಿಯಾಗಿ ವಿಚಾರಣೆ ಮಾಡಿ, ನಾನೇನು ಬರ್ತೀನಿ.
ಸರ್, ಈ ಹುಡುಗನನ್ನು ಹಿಡಿದು ಇಷ್ಟು ಹಳೆ ಕೇಸ್ನ ಹೇಗೆ ಸಾಲ್ವ್ ಮಾಡೋದು ಸರ್?
ಗೊತ್ತುಂಟು.
ನಿಮ್ಮ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಓಡುತ್ತಾ ಉಂಟಂತ.
ಕೇವಲ ಒಂದೇ ಒಂದು ಪ್ರಶ್ನೆಗೆ ನೇರವಾಗಿ ಉತ್ತರ ಸಿಕ್ಕಿರ್ಬೋದು.
ಆದರೆ ನಿಮ್ಮ ಮನಸ್ಸಿನಲ್ಲಿ ಓಡುತ್ತಾ ಇರುವ ಈ ಪ್ರಶ್ನೆಗಳು
ಈ ಕತೆ ಅಂತ್ಯದೊಂದಿಗೆ ಪ್ರಾರಂಭಗೊಳ್ಳುತ್ತಿದೆ. ನನಗೀಗಲೂ ಅರಿವಾಗ್ತಾ ಇರುವ ಒಂದೇ ಉತ್ತರ, ನಾ ನಿರಪರಾಧಿ ಅಂತ.
ನನಗೆ ಈಗಲೂ ಅರಿವಾಗ್ತಾ ಇರುವ ಒಂದೇ ಉತ್ತರ, ನಾ ನಿರಪರಾಧಿ ಅಂತ.